ದೇಹವೆಂಬುದು ಸೂಪರ್ ಕಂಪ್ಯೂಟರ್ ವಯ್ಯ, ಪಂಚ ಕರ್ಮೇಂದ್ರಿಯಗಳೇ ಹಾರ್ಡ್ವೇರ್, ಪಂಚ ಜ್ಞಾನೇಂದ್ರಿಯಗಳ ಇನ್ಪುಟ್ ಔಟ್ಪುಟ್ ಯೂನಿಟ್ಸ್, ಮನಸ್ಸೇ ಸಾಫ್ಟ್ವೇರ್, ಮೆದುಳೇ ಮೆಮೊರಿ ಯೂನಿಟ್, ನಕಾರಾತ್ಮಕ ವಿಚಾರಗಳೇ ವೈರಸ್, ಸಕಾರಾತ್ಮಕ ವಿಚಾರಗಳೇ ಆ್ಯಂಟಿವೈರಸ್ ಪ್ರೋಗ್ರಾಮ್ ವಯ್ಯ ಶ್ರೀ ಗುರು ಬಸವ. ಶ್ರೀ ಗುರು ಬಸವ ಇದು ಅಂಕಿತ ನಾಮದೊಳಗೆ ನಾನು ಇದು ವಚನ ಹೇಳಿದ್ ಮಾಡೀನಿ. ಏನಿದು? ಪರಮಾತ್ಮ ಕರುಣಿಸಿದ ದೇಹ ದೇಹ ರಚನೆ ಅಗಾಧವಾಗಿದೆ. ಕಂಪ್ಯೂಟರು ಮನುಷ್ಯನ ಮೆದುಳಿನ ಮೆದುಳಿನ ಕೂಸು. ಕಂಪ್ಯೂಟರನ್ನು ಕಂಡುಹಿಡಿದ ಈ ದೇಹವು ಚಲಿಸುವ ಸೂಪರ್ ಕಂಪ್ಯೂಟರ್ ಆಗಿದೆ ಅಂತ ಹೊಂಟ್ರಿ ನೋಡ್ರಿ. ಕಂಪ್ಯೂಟರನ್ನು ಕಂಡುಹಿಡಿದ ಈ ದೇಹವು ಚಲಿಸುವ super, it is a movable ಅಥವಾ ಮೂವಿಂಗ್ ಸೂಪರ್ ಕಂಪ್ಯೂಟರ್ ಆಗಿದೆ. ಇದಕ್ಕೆ ಚಾರ್ಜರ್, ವಿದ್ಯುತ್ ಶಕ್ತಿಯ ಅಗತ್ಯವಿಲ್ಲ. ಪ್ರತಿದಿನ ಸೂರ್ಯನಿಂದ ಚಾರ್ಜ್ ಆಗುತ್ತದೆ. ಬಾಯಿ, ಕಾಲು, ಕೈ, ಗುದ, ಗುಹ್ಯ ಈ ಪಂಚ ಕರ್ಮೇಂದ್ರಿಯಗಳೇ ಹಾರ್ಡ್ವೇರ್. ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚೆ ಈ ಪಂಚ ಜ್ಞಾನೇಂದ್ರಿಯಗಳೇ ಇನ್ಪುಟ್ ಔಟ್ಪುಟ್ ಯೂನಿಟ್ಗಳು. ಇವುಗಳ ಮೂಲಕ, ಯಾಕಂದರೆ ಇನ್ಪುಟ್ ಔಟ್ಪುಟ್ ಅಂದರೆ ಕೀಬೋರ್ಡ್, ಇದು ಕೀಬೋರ್ಡ್ ಮೂಲಕ ಇನ್ಫಾರ್ಮೇಷನ್ ಹೋಗ್ತೈತಿ. ಎಲ್ಲೇ ಇವುಗಳ ಮೂಲಕ ಮನಸ್ಸೆಂಬ ಸಾಫ್ಟ್ವೇರಿಗೆ ಮಾಹಿತಿ ಹೋಗುತ್ತದೆ. ಮನಸ್ಸಿದು ಸಾಫ್ಟ್ವೇರ್, ಇದು ಸಾಫ್ಟ್ವೇರ್ ಏನು ಮಾಡ್ತೈತಿ? ಅನಲೈಸಿಸ್ ಮಾಡ್ತೈತಿ. ಏನು ಮಾಹಿತಿ ಕೀಬೋರ್ಡದ ಮೂಲಕ ಕಳಿಸ್ತೀವಲ್ಲ ಅದನ್ನು ಅದು ಅನಲೈಸಿಸ್ ಮಾಡ್ತೈತಿ. ಈ ಈ ಪಂಚೇಂದ್ರಿಯಗಳ ಮೂಲಕ ನಾವೇನು ನಾವು ಇನ್ಫಾರ್ಮೇಷನ್ ಕಳಿಸ್ತೀವಲ್ಲ ಮನಸ್ಸೆಂಬ ಸಾಫ್ಟ್ವೇರಕ್ಕೆ, ಆ ಮಾಹಿತಿಯನ್ನು ಮನಸ್ಸು ವಿಶ್ಲೇಷಿಸುತ್ತದೆ, ಅನಲೈಸಿಸ್ ಮಾಡ್ತೈತಿ, ಬುದ್ಧಿ ನಿರ್ಣಯಿಸುತ್ತದೆ, ಮೆದುಳಿನಲ್ಲಿ ಪರಿಣಾಮ ಸಂಗ್ರಹವಾಗುತ್ತದೆ. ಅದಕ್ಕೆ ಅದು ಮೆದುಳು ಮೆಮೊರಿ ಯೂನಿಟ್. ಇನ್ನು ನಕಾರಾತ್ಮಕ ಮುಂದೆ ಇನ್ನೊಂದು ಸ್ವಲ್ಪ ಹೇಳೋದಾದ್ರೆ, ಮಾಹಿತಿ ಸರಿಯಾಗಿದ್ದರೆ ಮನಸ್ಸಿನ ವಿಶ್ಲೇಷಣೆ ಸರಿಯಾಗಿರುತ್ತದೆ, ಇಲ್ಲವಾದರೆ ತಪ್ಪಾಗಿ ವಿಶ್ಲೇಷಣೆ ಮಾಡುತ್ತದೆ. ಅದಕ್ಕಾಗಿ ಸರಿಯಾದ ಮಾಹಿತಿಯನ್ನೇ ಕಳಿಸಬೇಕು. ನೀರನ್ನು ಫಿಲ್ಟರ್ ಮೂಲಕ ಶುದ್ಧೀಕರಿಸಿ ಕುಡಿಯುವಂತೆ ಇಂದ್ರಿಯ ವ್ಯವಹಾರಗಳಿಗೆ ವಿವೇಕವೆಂಬ ಫಿಲ್ಟರ್ ಅಳವಡಿಸಬೇಕು. ಆಗ ಇಂದ್ರಿಯಗಳ ಮೂಲಕ ಹೋದ ಮಾಹಿತಿ ಫಿಲ್ಟರ್ ಆಗಿ ಒಳ್ಳೆಯದು ಮಾತ್ರ ಮನಸ್ಸಿಗೆ ತಲುಪುತ್ತದೆ. ಆಗ ವಿಶ್ಲೇಷಣೆ ಮತ್ತು ಪರಿಣಾಮಗಳು ಒಳ್ಳೆಯದಾಗಿರುತ್ತವೆ. ಕೆಲವೊಮ್ಮೆ ಕಂಪ್ಯೂಟರ್ಗೆ ಭಯ, ಸಿಟ್ಟು, ಅಸೂಯೆ, ಉದಾಸೀನತೆ, ಕೀಳರಿಮೆ, ಮೇಲರಿಮೆ ಮುಂತಾದ ಋಣಾತ್ಮಕ ಮನೋವೃತ್ತಿಗಳೆಂಬ ವೈರಸ್ಗಳು ತಗುಲುತ್ತವೆ. ಇದು ನೋಡ್ರಿ, ನಕಾರಾತ್ಮಕ ವಿಚಾರಗಳೇ ವೈರಸ್. ಈ ದೇಹವೆಂಬ ಕಂಪ್ಯೂಟರ್ಗೆ ವೈರಸ್ ಯಾವಂತಂದ್ರೆ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಅಟಿಟ್ಯೂಡ್ಸ್. ಅಲ್ಲಿ ಹೆಂಗೆ ಕಂಪ್ಯೂಟರ್ಗೆ ವೈರಸ್ ಅಟ್ಯಾಕ್ ಆತಂದ್ರೆ ಅದು ಕೆಲಸ ಮಾಡುವುದಿಲ್ಲ. ಇಲ್ಲಿ ವೈರಸ್ ಯಾವಂತಂದ್ರೆ ಸಿಟ್ಟು, ಅಸೂಯೆ, ಉದಾಸೀನತೆ, ಕೀಳರಿಮೆ, ಮೇಲರಿಮೆ, ಭಯ ಇನ್ ಮುಂತಾದ ಋಣಾತ್ಮಕ ಮನೋವೃತ್ತಿಗಳು ವೈರಸ್.
ಅವು ಸಾಫ್ಟ್ ಸಾಫ್ಟ್ವೇರನ್ನು ಹಾಳು ಮಾಡುತ್ತವೆ, ಮನೋಬಲವನ್ನು ಕುಗ್ಗಿಸುತ್ತವೆ. ಅದಕ್ಕಾಗಿ ಅವು ತಗಲದಂತೆ ಎಚ್ಚರ ವಹಿಸಬೇಕು. ಕೊರೋನಾ ವೈರಸ್ ತಗಲಿದಾಗ ರೋಗಿಯ ಸಮೀಪ ಹೋಗದಂತೆ ಎಚ್ಚರ ವಹಿಸುವಂತೆ ಅಂತರಂಗಕ್ಕೆ ನಕಾರಾತ್ಮಕ ವಿಚಾರಗಳೆಂಬ ವೈರಸ್ಗಳು ತಗುಲ ತಗುಲದಂತೆ ಎಚ್ಚರ ವಹಿಸಬೇಕು. ಒಂದು ವೇಳೆ ತಗುಲಿದರೆ, ಬಟ್ ವೈರಸ್ ಅಟ್ಯಾಕ್ ಆದವು ಅಂದ್ರೆ ನಾವು ಅಲ್ಲಿ ಆ್ಯಂಟಿವೈರಸ್ ಪ್ರೋಗ್ರಾಮ್ ಯೂಸ್ ಮಾಡ್ತೀವಲ್ಲ, ಒಂದು ವೇಳೆ ತಗುಲಿದರೆ ಧೈರ್ಯ, ಶಾಂತಿ, ಪ್ರೀತಿ, ಆತ್ಮಸ್ಥೈರ್ಯ ಮುಂತಾದ ಸಕಾರಾತ್ಮಕ ಆ್ಯಂಟಿವೈರಸ್ ಪ್ರೋಗ್ರಾಮನ್ನು ಅಳವಡಿಸಿಕೊಳ್ಳಬೇಕು. ಆಗ ದೇಹವೆಂಬ ಕಂಪ್ಯೂಟರ್ ಮತ್ತು ಮನವೆಂಬ ಸಾಫ್ಟ್ವೇರ್ ಸದಾ ಸುಸ್ಥಿತಿಯಲ್ಲಿರುತ್ತವೆ ಎಂದು ಹೇಳುತ್ತಾ, ಕೊನೆಗೆ ಮನಸ್ಸಿನ ಇನ್ನೊಂದು ಕಾಸ್ ಆ್ಯಂಡ್ ಎಫೆಕ್ಟ್ ರಿಲೇಷನ್ಶಿಪ್ ಬಗ್ಗೆ ಬರೆದದ್ದು ಅದನ್ನೊಂದಿಷ್ಟು ಹೇಳಿ ನಾನು ಮಾತಿಗೆ ವಿರಾಮ ನೀಡುತ್ತೇನೆ. ಅದೇನೆಂದರೆ, ಮಣ್ಣು ಒಂದೇ ಮಣ್ಣು ಒಂದೇ ಮಡಿಕೆಗಳನೇಕ. ಮಣ್ಣಿನಿಂದ ಸಾಕಷ್ಟು ಮಡಿಕೆಗಳನ್ನು ಮಾಡ್ಬೋದು, ಆ ಬೇರೆ ಬೇರೆ ಆಕಾರದ್ದು. ಹೊನ್ನು ಒಂದೇ, ಆಭರಣಗಳನೇಕ, ಭಾಳಷ್ಟು ಆಭರಣಗಳನ್ನು ಮಾಡ್ಬೋದು. ಅದರ ಮೂಲ ಏನು? ಬಂಗಾರ ಒಂದ. ಹಾಗೆ ಮನಸ್ಸು ಒಂದೇ ಅದ, ಅದರ ಪರಿಣಾಮಗಳೇ ಬೇರೆ ಬೇರೆ ಆಗ್ತಾವೆ. ಹೆಂಗೆ ಆಗ್ತಾವೆ ನೋಡ್ರಿ. ಮನ ಸುವಿಚಾರದಲ್ಲಿದ್ದಡೆ ಸುಮನ, ಮನ ದುರ್ವಿಚಾರದಲ್ಲಿದ್ದಡೆ ದುರ್ಮನ, ಮನ ಸಕಾರಾತ್ಮಕವಾದಡೆ ಸಬಲ, ಮನ ನಕಾರಾತ್ಮಕವಾದಡೆ ದುರ್ಬಲ. ಮನ ಸಬಲವಾದಡೆ ಆರೋಗ್ಯಧಾಮ, ಮನ ದುರ್ಬಲವಾದಡೆ ಅನಾರೋಗ್ಯದ ತಾಣ. ಮನ ಚಿಂತೆಯಲ್ಲಿದ್ದಡೆ ದುಃಖ, ಮನ ಚಿಂತನೆಯಲ್ಲಿದ್ದಡೆ ಆನಂದ. ಮನ ವಿಷಯವಾದಡೆ ವಿಷಯಾದಡೆ ನರಕ, ಮನ ನಿರ್ವಿಷಯಾದಡೆ ಸ್ವರ್ಗ. ಮನ ಶಂಕಿತವಾದಡೆ ಭಯ, ಮನ ನಿಶಂಕಿತವಾದಡೆ ನಿರ್ಭಯ. ಮನ ಹರಿದಡೆ ಚಂಚಲತೆ, ಮನ ಕೇಂದ್ರೀಕೃತಗೊಂಡಡೆ ಏಕಾಗ್ರತೆ, ಮನ ಮೌನವಾದಡೆ ಧ್ಯಾನ, ಮನ ಮಹಾದೇವನಲ್ಲಿ ಲೀನವಾದಡೆ ಯೋಗ, ಮನ ಲಯವಾದಡೆ ಪರಮಶಾಂತಿ. ಮನದ ಕಾರ್ಯದಂತೆ ಪರಿಣಾಮವಯ್ಯ ಶ್ರೀ ಗುರು ಬಸವ, ಶ್ರೀ ಗುರು ಬಸವ ಅಂತ ಹೇಳುತ್ತಾ ಒಂದಿಷ್ಟು ವಿಚಾರಗಳನ್ನು ಹಂಚು ಹಂಚಿಕೊಳ್ಳಲು ಅನುವು ಮಾಡಿಕೊಂಡ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.
ಶರಣರೇ, ಮನದ ಬಗ್ಗೆ ಅತಿಶಯ ಬಹಳ ಸುಂದರ ಸುಂದರ ಉದಾಹರಣೆಗಳನ್ನು ವಚನಗಳನ್ನು ಕೊಟ್ಟು ಬಹಳ ಚಂದ ಹೇಳಿದ್ರಿ. ಧನ್ಯವಾದ, ಧನ್ಯವಾದ, ಧನ್ಯವಾದ. ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿ.